ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ThejuDinesh kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತಿನ vlog ಶನಿವಾರದ್ದು vlogನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇರೋದು. ಹಾಗೆ ಎಲ್ಲರಿಗೂ ಬೆಳಗಿನ ಶುಭೋದಯ. ಬೆಳಗ್ಗೆಯಿಂದ ನಾನು vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 6 o'clockಗೆ ಎದ್ದೆ. ಆಲ್ಮೋಸ್ಟ್ ನಾನು ಎದ್ದಿದ ತಕ್ಷಣ ವಾಶ್ರೂಮ್ಗೆ ಹೋಗಿ ಫ್ರೆಶ್ ಅಪ್ ಎಲ್ಲ ಆಗಿ ಬಂದು ಸೊ ನೀರನ್ನ ಕುಡಿತೀನಿ. ಸ್ವಲ್ಪ ಹೊತ್ತು ಕೂತಿದ್ದು, ಇಲ್ಲಾಂದರೆ ಹೋಗಿ ಈಚೆ ಮಾಮೂಲಿ ರಂಗೋಲಿ ಎಲ್ಲ ಹಾಕಿ ಬರ್ತೀನಿ. ನೀರೆಲ್ಲ ಕುಡ್ದಾದ್ಮೇಲೆ ಅಷ್ಟರಲ್ಲಿ ಅಮ್ಮ ಕೂಡ ಈಚೆ ಎಲ್ಲ ನೀರೆಲ್ಲ ಹಾಕ್ತಾಯಿದ್ರು. ಅಷ್ಟರಲ್ಲಿ ಒಂದು ಪುಟ್ಟದಾಗಿ ರಂಗೋಲಿನ ಬಿಟ್ಬಿಡೋದ ಅಂತ ಅಂದ್ಬಿಟ್ಟು ರಂಗೋಲಿನ ಬಿಡ್ತಾಯಿದ್ದೀನಿ. ಸೊ ಪುಟ್ಟದಾಗಿ ರಂಗೋಲಿನ ಹಾಕ್ತಾಯಿದ್ದೀನಿ. ಈ ರಂಗೋಲಿ ನಿಮ್ಗೆ ಇಷ್ಟ ಆದರೆ ನೀವು ಕೂಡ ನಿಮ್ಮ ಮನೆ ಮುಂದೆ ಈ ರಂಗೋಲಿನ ಬಿಡಿ ಅಂತ ಕೇಳ್ಕೊತೀನಿ. ಸೊ ಓಕೆ, ಪುಟ್ಟದಾಗಿ ರಂಗೋಲಿನ ನೋಡ್ಕೊಬರೋಣ ಬನ್ನಿ.
ಸೊ ನಂದು ಬೆಳಗ್ಗೆ ರೋಟೀನ್ ಬಂದುಬಿಟ್ಟು ಇದೇ ಥರ. ಎದ್ದಿದ ತಕ್ಷಣ ನಾನು ಮಾಮೂಲಿ ತಣ್ಣೀರಾಗಿರ್ಬೋದು, ಇಲ್ಲಾಂದರೆ ಬಿಸಿನೀರನ್ನ ಕುಡಿತೀನಿ. ಸೊ ಅದಾದಮೇಲೆ ನಿಶಿಗೂ ಕೂಡ ನನ್ನ ಹಸ್ಬೆಂಡ್ಗೆ, ನಮ್ಮ ಅತ್ತೆ, ನಮ್ಮ ಮಾವ ಅವ್ರಿಗೆ ಟೀ ಕಾಯಿಸ್ತಾ ಇದ್ದೀನಿ. ನಿಶುಗೆ ಹಾಲನ್ನ ಕಾಯಿಸ್ತಾ ಇದ್ದೀನಿ. ಸೊ ಇದೇ ಥರ ನನ್ನ ಫಸ್ಟ್ morningroutine start ಆಗುವಂಥದ್ದು. ಸೊ ಅವ್ರಿಗೆ ಟೀನ ಕಾಯಿಸ್ಕೊಡ್ತಾಯಿದ್ದೀನಿ. ಹಾಗೆ ನಿಶು ಕೂಡ ಮನ್ಗಿದ್ದ, ಇನ್ನೂ ಎದ್ದಿರಲಿಲ್ಲ ಅವನು. ಅದಕ್ಕೆ ಅವನಿಗೆ ಹಾಲು ಕಾಯಿಸಿ ಹಾರಕ್ಕೆ ಇಟ್ಬಿಡ್ತೀನಿ. ಅವನು ಎದ್ದೇಳೋ ಅಷ್ಟರಲ್ಲಿ ಹಾಲು ಕೂಡ ತಣ್ಣಗಾಗಿರುತ್ತೆ. ಅವನು ಎದ್ದಿದ ತಕ್ಷಣ ಸ್ವಲ್ಪ ಹೊತ್ತು ಅವನು ಕೂಡ ಆರಾಮಾಗಿ ಕೂತಿದ್ದು, ಸ್ವಲ್ಪ ಅವನಿಗೆ ನಿದ್ದೆ ಮೂಡೆಲ್ಲ ಹೋದಾದ್ಮೇಲೆ ಅವನಿಗೆ ಹಾಲನ್ನ ಕೊಡ್ತೀನಿ ಕುಡಿಯೋದಕ್ಕೆ. ಸೊ ನಮ್ಮ ಅತ್ತೆ ನಮ್ಮ ಮಾವ ಅವ್ರಿಗೆ ಟೀನ ಕೊಡೋದ ಅಂದ್ಬಿಟ್ಟು ಟೀನ ಕಾಯಿಸ್ಕೊಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಅವರು 5 o'clock 5:30ಗೆಲ್ಲ ಅವರು ಮಾರ್ಕೆಟ್ಗೆ ಹೋಗ್ತಾರೆ, ಅಂಗಡಿಗೆ ತರಕಾರಿ ಎಲ್ಲ ತೊಗೊಬರೋದಕ್ಕೆ ಅಂತ ಅಂದ್ಬಿಟ್ಟು ಅವರು 5 o'clock ಅಷ್ಟೊತ್ತಿಗೆಲ್ಲ ಮಾರ್ಕೆಟ್ಗೆ ಹೋಗ್ತಾರೆ ಅವರು. ಸೊ ಅವ್ರು ಬಂದಾದಮೇಲೆ ತಿರ್ಗಾ ಇನ್ನೊಂದ್ಸಲ ನಾನು ಟೀನ ಬಿಸಿ ಮಾಡಿ ಕೊಡ್ತೀನಿ ಅವ್ರಿಗೆ.
ಹಾಕಿದ್ದು ಎಷ್ಟು ಬೇಗ ಬೇಗ ಯಾಕೆದ್ದು? ಮಾಮಿ ಕೈ ಮುಗ್ಬಿಡು. ಕೂತ್ಕೋತೀಯಲ್ಲಿ ಕೂತ್ಕೋ, ಟೀ ಹಾಕ್ತೀನಿ, ಟೀ ಕೊಡ್ತೀನಿ, ಕೂತ್ಕೋ. ನಿಶು, ನಿಶು ಬೇಬಿ, ಏನು ಮಾಡ್ತಿದ್ದೀರಿ ನೀವು? ತಾತ ಹೋಗಿ ಟೀ ಕೊಟ್ಟದ? ಟೀ ಕೊಟ್ಟದ ಓ ತಾತಗೆ? ಹೆಂಗೆ ಕೊಡೋದು? ತಾತ ಹೆಂಗೆ ಕುಡಿತಾರೆ ಟೀನ? ಹೆಂಗೆ ಕುಡಿತಾರೆ? ಹೆಂಗೆ ಕುಡಿತಾರೆ? ನೀನು ಲಾಲ್ ಹೆಂಗೆ ಕುಡಿತಿ ಅಂತ ಕುಡಿತೀಯಾ? ಸುಟ್ಟ ಹೆಂಗಿರುತ್ತೆ ಲಾಲು? ಗುಡ್ ಮಾರ್ನಿಂಗ್ ಹೇಳ್ಬಿಡು ಎಲ್ಲರಿಗೂ. Good morning. ಪುಂಡೆ ಹುಟ್ಟು ಬಿಟ್ಟ. ಆಯ್ತು ಬಾ.
ನಮಸ್ತೆ ಮಾಡ್ಬಿಡು ಎಲ್ಲರಿಗೂ. ನಮಸ್ತೆ ಮಾಡು, ಹಿಂಗೆ ಮಾಡು. ಮಾಡಲ್ವಾ? ಯಾಕೆ? ಬಾಯ್ತು. ಟೀ ಕೊಡೋದಾ? ಟೀ ಕೊಡೋದಾ? ಟೀ ಕೊಡೋದಾ ಎಲ್ಲರಿಗೂ?
ನಾನು ಟೀನ ಕಾಯಿಸಿ ಹಾಲು ಕಾಯಿಸಿ ಆರೋಕೆ ಇಡೋ ಅಷ್ಟರಲ್ಲಿ ಸೊ ನಿಶು ಕೂಡ 6:30 7 o'clock ಏನೋ 20 minutes ಏನೋ ಇತ್ತು, ಅಷ್ಟರಲ್ಲಿ ಅವನು ಕೂಡ ಎದ್ಬಿಟ್ಟ.
ಟೀ ಕೊಡೋದಾ?
ಸೊ ಅವನು ಎದ್ದಿದ್ದ ಸೌಂಡನ್ನ ಕೇಳಿಸ್ಕೊಂಡು ಹೋಗಿ ನಾನು ಟೀ ಸ್ವಲ್ಪ ಹಾಗೆ ಕುದೀತಿತ್ತಲ್ವ, ಉರಿ ಕಮ್ಮಿಯಲ್ಲೇ ಇಟ್ಬಿಟ್ಟು ನಾನು ಹೋಗಿ ನಿಶುನ ಕರ್ಕೊಂಡು ಬಂದು ಫಸ್ಟು ಅವನ್ನ ಕರ್ಕೊಂಡೋಗಿ ದೇವ್ರ ಫೋಟೋಸ್ನ ದೇವ್ರನ್ನ ತೋರಿಸ್ತೀನಿ. ಅದಾದಮೇಲೆ ಕೈ ಮುಗಿ ಅಂತ ಹೇಳ್ತೀನಿ, ದೇವ್ರು ನೋಡು ಅಂತ ಹೇಳಿಬಿಟ್ಟು ಅದಾದಮೇಲೆ ನಾನು ಸ್ವಲ್ಪ ಹೊರಗಡೆ ಕರ್ಕೊಂಡೋಗಿ ತೋರಿಸ್ತೀನಿ ಅಷ್ಟೇ. ಸ್ವಲ್ಪ ಗಾಳಿಯೆಲ್ಲ ತಗೊಳ್ಳಿ ಅವನು ಅಂತ ಅಂದ್ಬಿಟ್ಟು ಸ್ವಲ್ಪ ಅವನಿಗೂ ನಿದ್ದೆ ಮೂಡೆಲ್ಲ ಹೋಗಲಿ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಅವನ್ನ ಹಾಗೆ ಎತ್ಕೊಂಡು ಓಡಾಡಿಸ್ತೀನಿ. ಅದಾದಮೇಲೆ ಟೀ ಕೊಡಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಅವನ್ನ ಅಡುಗೆ ಮನೆಗೆ ಕರ್ಕೊಂಡೋಗಿ ಕೂರಿಸ್ಕೊಂಡೆ. ಸೊ ಅವ್ನು ಬಂದುಬಿಟ್ಟು ಟೀ ನೋಡ್ಬಿಟ್ಟು ತಾತ ಅವ್ವಾಗೆ ಕೊಡೋದ ಟೀನಾ ಅಂತ ಹೇಳ್ತಾ ಇದ್ದ ಅವನು. ಅದಾದಮೇಲೆ ಟೀ ಹೆಂಗೆ ಕುಡಿಯೋದು, ಹೆಂಗೆ ಕುಡಿತಾರೆ ತಾತ ಅಂತ ಅಂದ್ಬಿಟ್ಟು ಎಲ್ಲ ಕೇಳ್ತಿದ್ದೆ. ಅವನು ಸೌಂಡೆಲ್ಲ ಮಾಡ್ತಾಯಿದ್ದ, ಈ ರೀತಿ ಟೀ ಎಲ್ಲ ಕುಡಿಯೋದು ಅಂದ್ಬಿಟ್ಟು. ಅವ್ರ ಪಪ್ಪ ಟೀ ಕುಡಿಯೋದು ನೋಡಿದ್ದಾನೆ ಅವನು, ಸೌಂಡೆಲ್ಲ ಮಾಡ್ಕೊಂಡು ಕುಡಿತಾರೆ ಅವರು ಟೀನ. ಸೊ ಅದನ್ನು ಅವ್ನು ನೋಡಿದ್ದಾನೆ, ಅದಕ್ಕೋಸ್ಕರ ಹಂಗೆ ತೋರಿಸ್ತಿದ್ದ ಅವನು. ನೆಕ್ಸ್ಟ್ ನಾನು ಟೀ ಎಲ್ಲ ಕೊಟ್ಬಿಟ್ಟು ನಿಶುಗೂ ಕೂಡ ಬಾಟಲ್ಗೆ ಹಾಲು ಹಾಕಿ ಕೊಟ್ಟೆ, ಬಟ್ ಅವ್ನು ಕುಡಿಲಿಲ್ಲ. ಸೊ ಸ್ವಲ್ಪ ಕುಡಿದ್ಬಿಟ್ಟು ಮಡಗ್ಬಿಟ್ಟ ಹಾಗೆ. ಆಮೇಲೆ ಈಚೆ ಅವ್ರ ತಾತನ ಹತ್ರ ಎಲ್ಲ ಹೋದ ಅವನು. ಈಚೆ ಸ್ವಲ್ಪ ಹೊತ್ತು ಅವನಿಗೆ ಆಟಾಡೋದೆಲ್ಲ ಅಭ್ಯಾಸ ಅಲ್ವಾ, ಸ್ವಲ್ಪ ಎದ್ದಿದ ತಕ್ಷಣವೇ ಅವ್ನು ಫುಲ್ ಆ್ಯಕ್ಟಿವ್ ಆಗಿಬಿಡ್ತಾನೆ ಅವನು. ಸೊ ಅದಾದಮೇಲೆ ಸ್ವಲ್ಪ ಮಾಮೂಲಿ ಬೆಳಗ್ಗೆ ಎದ್ದಿದ ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡೋದಿರುತ್ತಲ್ವ, ಸೊ ಆ್ಯಸ್ it is ಅದೇ ಥರ ನಾನು ಕೂಡ ಮನೆಯೆಲ್ಲನೂ ಕ್ಲೀನ್ ಮಾಡ್ಕೋತಾ ಬರ್ತಾಯಿದ್ದೀನಿ. ಸೊ ಸೋಫಾ ಕವರ್ ಆಗಿರ್ಬೋದು ಅದೆಲ್ಲನೂ ಒದ್ರುಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಹಾಸ್ತಾ ಇದ್ದೀನಿ. ಅದಾದಮೇಲೆ ಬೆಡ್ಶೀಟೆಲ್ಲ ಮಡ್ಚಾಕಿ ಹಾಸಿಗೆ ಬಟ್ಟೆ ಎಲ್ಲನೂ ಕ್ಲೀನ್ ಮಾಡಿ, ಆಮೇಲೆ ಹಾಲಲ್ಲಿರುವಂಥ ದಿವನ್ ಕಟ್ಟು ಅದೆಲ್ಲನೂ ಕ್ಲೀನ್ ಮಾಡಿ ಹಾಸಿಗೆ ಬಟ್ಟೆ ಎಲ್ಲನೂ ಹಾಸ್ಕೊಂಡು ನೆಕ್ಸ್ಟ್ ಅದಾದಮೇಲೆ ನಾನು ಡೈನಿಂಗ್ ಟೇಬಲ್ ಮೇಲೆ ಏನೇನು ಪದಾರ್ಥಗಳಿರುತ್ತೆ ಅದೆಲ್ಲನೂ ಕ್ಲೀನ್ ಮಾಡಿರ್ತೀನಿ. ನಿಶು ಅಂತೂ ಆಟ ಸಾಮಾನ ಅಲ್ಲಿ ಇಲ್ಲಿ ಬಿಸಾಕಿರ್ತಾನೆ. ಸೊ ಅದೆಲ್ಲ ಹುಡುಕಿ ಎತ್ತು ಮಡಗಿ ಅಲ್ಲ ಅದೆಲ್ಲ ಆದಮೇಲೆ ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ನಾನು ಕಸನ ಗುಡಿಸ್ಕೊಂಡು ಬರ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ನಾನು ಶನಿವಾರದ vlog ನ ನಿಮ್ಮ ಹತ್ರ ಅಪ್ಲೋಡ್ ಮಾಡ್ತಾ ಇರೋದು. ಅಂದರೆ ನನ್ನ 6 o'clockಯಿಂದ ನಾನು ಒಂದು 2:30 3 o'clock ಮಧ್ಯಾಹ್ನ ಏನೇನು ನಡೆಯುತ್ತೆ, ನಂದು ಏನೇನು Routine ಇರುತ್ತೆ ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನನ್ನ ಹಸ್ಬೆಂಡ್ ಅವರು ಮಾರ್ಕೆಟಿಂದ ಬಂದರು, 7 o'clock ಅಷ್ಟೊತ್ತಿಗೆಲ್ಲ ಬಂದರು. ನಿಶು ಅವ್ರ ಪಪ್ಪನ ನೋಡಿಬಿಟ್ಟು ಬೂಲ್ ಹೋಗಬೇಕು ಅಂತ ಅಂದ್ಬಿಟ್ಟು ಅವನು ನೋಡಿದ ತಕ್ಷಣ ಹೋಗಿ ರೌಂಡ್ ಹೋಗಿದ್ದು ಬಂದ ಅವನು. ಅದಾದಮೇಲೆ ನೆಕ್ಸ್ಟ್ ನನ್ನ ಹಸ್ಬೆಂಡು ಈಚೆ ಆಟ ಆಡ್ತಿದ್ನಲ್ಲ ಅಂದ್ಬಿಟ್ಟು ಎತ್ಕೊಂಡು ಬಂದರು ಅವನ್ನ.
ಕಸ ಗುಡಿಸಿ ಎಲ್ಲ ಆದಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಮನೆ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಸೊ ಶನಿವಾರ ಅಲ್ವಾ, ಪೂಜೆ ಮಾಡಬೇಕಾಗಿತ್ತು, ವಾರ ಮಾಡಬೇಕಾಗಿತ್ತು. ಸೊ ಬೇಗ ಬೇಗನೆ ಕೆಲಸ ಎಲ್ಲನೂ ಮುಗಿಸ್ಬಿಟ್ಟು ಬೇಗ ವಾರ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ದೀಪ ಎಲ್ಲ ಹಚ್ಬೇಕಾಗಿತ್ತಲ್ಲ. ಸೊ ಹಾಗಾಗಿ ಜಲ್ದಿ ಜಲ್ದಿ ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಈಚೆ ಎಲ್ಲ ರಂಗೋಲಿ ಹಾಕಿ ಟೀ ಕೊಟ್ಟು ನಿಶುಗ ಹಾಲು ಕೊಟ್ಟು ಅವನು ಕೂಡ ಸ್ವಲ್ಪ ಹೊತ್ತು ಹಾಲು ಕುಡಿದು ಆಟ ಆಡ್ತಾಯಿದ್ದ. ನೆಕ್ಸ್ಟ್ ಅದಾದಮೇಲೆ ನೋಡ್ತಾ ಇರ್ಬೋದು, ನಿಶು ಬಾಲ್ನ ಒಂದು ಕಡೆ ನಾವು ಮಡಗಿದ್ರೆ ಅವನೇ ತಂದು ಇನ್ನೊಂದು ಕಡೆ ಮಡಗಿರ್ತಾನೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸೋಫಾ ಹತ್ರ ತಂದು ಅವನು ಬಾಲ್ನ ಮಡಗಿರೋ ಅಂಥದ್ದು. ನೆಕ್ಸ್ಟ್ ನಾನು ಸ್ನಾನಕ್ಕೆ ಹೋಗ್ಬೇಕಾಗಿತ್ತಲ್ಲ, ಅದಕ್ಕೆ ನಾನು ಡ್ರೆಸ್ನ ಯಾವ್ದು ಹಾಕೊಳ್ಳೋದು ಅಂದ್ಬಿಟ್ಟು ನೋಡ್ತಾಯಿದ್ದೆ. ನೆಕ್ಸ್ಟ್ ಅದಾದಮೇಲೆ ಸ್ನಾನ ಮಾಡ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ಎಲ್ಲ ಆದಮೇಲೆ ಸೊ ದೀಪ ಹಚ್ಬೇಕಾಗಿತ್ತಲ್ಲ, ಅದಕ್ಕೆ ನಾನೀಗ ಹೊಸ್ಲಿಗೆ ಅರ್ಶಿನ ಕುಂಕುಮ ಹಾಕಿ ರಂಗೋಲಿ ಬಿಡ್ತಾಯಿದ್ದೀನಿ. ಸೊ ಇದೊಂದು ಡಿಸೈನ್ ಯಾವ ಥರ ಇದೆ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ರಂಗೋಲಿ ಬಿಡ್ತಾ ಇರೋದನ್ನ ಹೊಸ್ಲಿಗೆ. ಸೊ ಇವಾಗ ನಾನು ಪೂಜೆ ಮಾಡ್ತಿರೋ ಅಂಥ ಕ್ಲಿಪ್ಪಿಂಗ್ಸ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ ನಾನು.
ಸೊ ಪೂಜೆ ಎಲ್ಲ ಮಾಡಾಯಿತು. ನೆಕ್ಸ್ಟ್ ಅದಾದಮೇಲೆ ನನ್ನ ಹಸ್ಬೆಂಡ್ ಕೂಡ ಅವರು ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ನಿಶು ಕೂಡ ಸ್ನಾನ ಮಾಡಿಸಿದ್ರು. ಅವರು ಕೂಡ ದೀಪ ಹಚ್ಬೇಕಾದ್ರೆ ನಿಶು ಕೂಡ ನಾನು ಪೂಜೆ ಮಾಡ್ತೀನಿ ಅಂದ್ಬಿಟ್ಟು ಸೊ ಅವ್ರ ಪಪ್ಪನ ಹತ್ರ ಹೋಗಿ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಬಂದ. ಸೊ ಅದಾದಮೇಲೆ ಅಮ್ಮ ಬಂದುಬಿಟ್ಟು ಸೊ ಅಂಗಡಿಗೆ ಸಾಮಾನೆಲ್ಲ ಕೊಡಬೇಕಾಗಿತ್ತಲ್ಲ, ಸೊ ಅದಕ್ಕೆ ಏನೇನು ರೇಟು ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಹತ್ರ ಕೇಳ್ತಾಯಿದ್ರು. ಸೊ ಬೆಳಗ್ಗೆ ನಾಷ್ಟಕ್ಕೆ ಬಂದುಬಿಟ್ಟು ನಾನಿಲ್ಲಿ ಟೊಮೊಟೊ ಬಾತ್ನ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಸೊ ಇದೆಂಥದ್ದು ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದೆಲ್ಲನೂ ಕೂಡ ರುಬ್ಕೊಳ್ಳೋದ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಗರಂ ಮಸಾಲ ಕೂಡ ಹಾಕೋತೀನಿ ಆಮೇಲೆ ಲಾಸ್ಟಲ್ಲಿ. ನೆಕ್ಸ್ಟ್ ಇಲ್ಲಿ ಒಗ್ಗರಣೆಗೆ ಬಂದುಬಿಟ್ಟು ಈರುಳ್ಳಿ, ಪುದೀನ ಸೊಪ್ಪು ಮತ್ತು ಹಾಗೆ ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಟೊಮೆಟೊ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನ ನೋಡಿಕೊಂಡು ನೀವು ಇಲ್ಲಿ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಕುಕ್ಕರ್ನ ಮಡಿಕೋತಾ ಇದ್ದೀನಿ. ಸೊ ಆಯಿಲ್ನ ಎಷ್ಟು ಬೇಕೋ ಅಷ್ಟು ನಾನು ಆಯಿಲ್ನ ಹಾಕ್ಕೋತಾ ಇದ್ದೀನಿ, ಅಡುಗೆ ಎಣ್ಣೆನ. ಸೊ ನೀವು ನೋಡಿಕೊಂಡು ಅಡುಗೆ ಎಣ್ಣೆನ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಫಸ್ಟ್ ಇಲ್ಲಿ ಬಂದುಬಿಟ್ಟು ನಾನು ಎಣ್ಣೆ ಕಾದಾದಮೇಲೆ ಒಗ್ಗರಣೆಗೆ ಅಂದ್ಬಿಟ್ಟು ಈರುಳ್ಳಿನ ಹಾಕೋತಾ ಇದ್ದೀನಿ. ಸ್ವಲ್ಪ ಅದು ಫ್ರೈ ಆದಮೇಲೆ ಮೆಂತ್ಯ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಈರುಳ್ಳಿ ಫ್ರೈ ಆದಮೇಲೆ ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟು ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಹಸಿಮೆಣ್ಸಿಕಾಯಿ, ಶುಂಠಿ ಬೆಳ್ಳುಳ್ಳಿ ಇದಿಷ್ಟನ್ನು ಗರಂ ಮಸಾಲ ಇದಿಷ್ಟು ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊತಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಟೊಮೊಟೊ ಎಲ್ಲನೂ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದೆಲ್ಲ ಫ್ರೈ ಆದಮೇಲೆ ನೆಕ್ಸ್ಟ್ ಟೊಮೊಟೊನೂ ಕೂಡ ಹಾಕ್ಕೊಂಡು ಸ್ವಲ್ಪ ಅದು ಸ್ವಲ್ಪ ಮೆತ್ತಗಾದ ಮೇಲೆ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನಾನು 2 ಲೋಟ ಅಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ನೀರಲ್ಲಿ ಕ್ಲೀನಾಗಿ ತೊಳೆದ್ಬಿಟ್ಟು ಅಕ್ಕಿ ಹಾಕ್ಕೊಂಡು ಅದಾದಮೇಲೆ 2 ಲೋಟಕ್ಕೆ ಎಷ್ಟು ನೀರು ಬೇಕು ಅಷ್ಟು ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಉಪ್ಪು ಬಂದುಬಿಟ್ಟು ಕಲ್ಲುಪ್ಪು ನಾನು ಯೂಸ್ ಮಾಡ್ತಾ ಇರೋದು, ಪುಡಿ ಉಪ್ಪಲ್ಲ. ಸೊ 1 ಸ್ಪೂನ್ ಅಷ್ಟು ನಾನು ಇಲ್ಲಿ ಬಂದುಬಿಟ್ಟು ಕಲ್ಲುಪ್ಪನ್ನ ಹಾಕೋತಾ ಇದ್ದೀನಿ, ರುಚಿಗೆ ನಮಗೆ ಎಷ್ಟು ಬೇಕೋ ಅಷ್ಟು. ಅದಾದಮೇಲೆ ಸ್ವಲ್ಪ ಖಾರ ಬೇಕಾಗಿತ್ತು, ಅದಕ್ಕೋಸ್ಕರ ಮಟನ್ ಸಾಂಬಾರು ಖಾರದ ಪುಡಿನ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಒಂದು ವಿಜಿಲ್ ಕೂಗಿಸ್ಬಿಟ್ರೆ ಟೊಮೊಟೊ ಬಾತ್ ಟೇಸ್ಟಿಯಾಗಿರುವಂಥ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ಸ್ವಲ್ಪ ಹೇರೆಲ್ಲ ಹಾಗೆ ಫ್ರೀಯಾಗಿ ಬಿಟ್ಟಿದ್ನಲ್ಲ, ಒಣಗಲಿ ಅಂತ ಅಂದ್ಬಿಟ್ಟು, ಸೊ ಅದಕ್ಕೆ ಒಣಗಿತ್ತು ಸ್ವಲ್ಪ ಅಂದ್ಬಿಟ್ಟು ಕ್ಲಿಪ್ನ ಹಾಕೋತಾ ಇದ್ದೀನಿ. ಸೊ ಅಲ್ಲಿ ಕೂಡ ಟೊಮೊಟೊ ಬಾತ್ ರೆಡಿ ಆಗ್ತಾಯಿದೆ. ಒಂದು ವಿಜಿಲ್ ಅಷ್ಟು ಕೂಗಿದ್ರೆ ಟೊಮೊಟೊ ಬಾತ್ ರೆಡಿ ಆಗೋಗುತ್ತೆ. ಸೊ ಅದಾದಮೇಲೆ ನನ್ನ ಹಸ್ಬೆಂಡು ಕೂಡ ಮಾವ ಕೂಡ ಸ್ನಾನ ಎಲ್ಲ ಮಾಡ್ಕೊಂಡು ದೀಪ ಎಲ್ಲ ಹಸಿ ಬಂದರು. ಸೊ ಅವ್ರಿಗೆ ಇಲ್ಲಿ ಬಂದುಬಿಟ್ಟು ನಾನು ಬಾತ್ನ ಹಾಕ್ಕೊಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಟೊಮೊಟೊ ಬಾತು. ನಾನು ಫಸ್ಟ್ ಒಂದ್ಸಲಿ ಕೂಡ ಒಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ಟೊಮೊಟೊ ಬಾತ್ ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಅಷ್ಟು ಚೆನ್ನಾಗಿರುತ್ತೆ. ಸೊ ಇಲ್ಲಾಂದರೆ ಬಟಾಣಿ ಹಾಕ್ಕೋಬೋದು, ಇದಕ್ಕೆ ಅವರೆಕಾಳು ಹಾಕ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಅದಾದಮೇಲೆ ಮಧ್ಯಾಹ್ನ ಊಟ ಅಡುಗೆ ಮಾಡಬೇಕಿತ್ತು, ಬಸ್ ಸಾಂಬಾರು ಮಾಡಬೇಕಿತ್ತು, ಹಾಗೆ ತಣ್ಣಿಕಾಳು ಕುಂಬಳಕಾಯ್ದು ಪಲ್ಯ ಮಾಡಬೇಕಾಗಿತ್ತು. ಸೊ ಬಸ್ಸಾರಿಗೆ ಇಲ್ಲಿ ಬಂದುಬಿಟ್ಟು ನಾನು ಸಾಂಬಾರಿಗೆ ಅಂದ್ಬಿಟ್ಟು ಟೊಮೆಟೊ, ಕಾಯಿ, ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ ಇದಿಷ್ಟನ್ನು ಕೂಡ ರುಬ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇದು ಹುಣಸೆ ಹಣ್ಣು ಹುಳಿ ಸಾಂಬಾರಿಗೆ. ಅದಾದಮೇಲೆ ಕಾಯಿ ತುರಿದು ಮಾಡ್ಕೊಂಡಿದ್ದೀನಿ ಪಲ್ಯಕ್ಕೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದಿಷ್ಟು ಕೂಡ ಒಗ್ಗರಣೆ ಕೊಡಬೇಕಲ್ವ ಕಾಳ್ದು ಪಲ್ಯ ಮಾಡಿದಾಗ, ಅದಕ್ಕೋಸ್ಕರ ಇಲ್ಲಿ ಬಂದುಬಿಟ್ಟು ತಣ್ಣಿಕಾಳನ್ನ ಬೇಯಕ್ಕೆ ಇಟ್ಟಿದ್ದೀನಿ. ಸೊ ರುಚಿಯೆಲ್ಲ ಹಾಕಿ ಬೇಯಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ತಣ್ಣಿಕಾಳೆಲ್ಲ ಬೆಂದಾದಮೇಲೆ ಕುಂಬಳಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ವಿ ಚಿಕ್ಕ ಚಿಕ್ಕದಾಗಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಅದೆರಡೂ ಅದು ಪಾಡಿಗೆ ಸ್ವಲ್ಪ ಬೇಯ್ತಾ ಇರುತ್ತೆ. ಅಲ್ಲಿ ಅಷ್ಟರಲ್ಲಿ ಇಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋದು ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲೊಂದು ಪಾತ್ರೆ ತಗೊಂಡು ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ ಮತ್ತು ಹಾಗೆ ಒಣಮೆಣ್ಸಿಕಾಯಿನ ಫ್ರೈಗೆ ಅಂದ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಇದಿಷ್ಟು ಫ್ರೈ ಆದಮೇಲೆ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ ನಾನು. ಸೊ ಇದು ಸ್ವಲ್ಪ ಫ್ರೈ ಆದಮೇಲೆ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಹುಣ್ಸೆಹಣ್ಣು ಹುಳಿ ನೆನೆಯಕ್ಕೆ ಇಟ್ಟಿದ್ವಲ್ಲ ಅದನ್ನು ಹಾಕ್ಕೋತೀನಿ ನಾನು ಹುಣ್ಸೆಹಣ್ಣು ಹುಳಿನ. ಎಷ್ಟೊಂದು ಜನ ಏನು ಮಾಡ್ತಾರೆ ಅಂದರೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಸಾಸಿವೆ ಇದೆಲ್ಲ ಫ್ರೈ ಆದಮೇಲೆ ಖಾರ ರುಬ್ಬಿ ಇಟ್ಕೊಂಡಿರ್ತಾರಲ್ಲ ಅದನ್ನು ಹಾಕೋತಾರೆ. ಇಲ್ಲಿ ನಾನು ಬಂದ್ಬಿಟ್ಟು ಯಾವ ಥರ ಮಾಡ್ತಾಯಿರೋದು ಅಂದರೆ ಇದು ನಮ್ಮ ಅತ್ತೆ ಹೇಳಿರುವಂಥದ್ದು. ತುಂಬ ಚೆನ್ನಾಗಿರುತ್ತೆ ಬಸ್ ಸಾಂಬಾರು, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ಫ್ರೈ ಎಲ್ಲ ಆದಮೇಲೆ ಹುಣ್ಸೆಹಣ್ಣು ಹುಳಿ ನೆನೆಯಕ್ಕೆ ಇಟ್ಟಿದ್ನಲ್ಲ ಅದನ್ನು ಹಾಕಿದ್ದೀನಿ. ಸ್ವಲ್ಪ ಅದು ಕುದಿ ಬರಬೇಕು, ಹುಣ್ಸೆಹಣ್ಣು ಹುಳಿದು ಸ್ವಲ್ಪ ಸ್ಮೆಲ್ಲು ಘಮ ಬರಬೇಕು, ಅಲ್ಲೇ ತನಕ ಕುದಿಸ್ಕೋಬೇಕು ಹುಳಿನ. ಅದಾದಮೇಲೆ ಖಾರ ರುಬ್ಬಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರನ್ನ ಹಾಕ್ಬಿಟ್ಟು ಅದನ್ನ ಕುದಿಯೋಕೆ ಇಟ್ಬಿಟ್ರೆ ಸಾಂಬಾರು ರೆಡಿಯಾಗೋಗುತ್ತೆ. ನೆಕ್ಸ್ಟ್ ಇಲ್ಲಿ ಪಲ್ಯ ರೆಡಿ ಮಾಡ್ಕೋತಾ ಇದ್ದೀನಿ. ಕುಂಬಳಕಾಯಿ ತನ್ನಿಕಾಳ್ದು ಒಂದು ಕಡೆ ಸೋಸಿ ಮಡಿಕೊಂಡು ಬಸ್ತಿ ಮಡಿಕೊಂಡಿದ್ದೆ ಒಂದು ಸೈಡಲ್ಲಿ ಕುಂಬಳಕಾಯಿ ಮತ್ತು ತಣ್ಣಿಕಾಳನ್ನ. ಸೊ ಇಲ್ಲಿ ಪಲ್ಯ ಮಾಡೋದಕ್ಕೆ ಅಂದ್ಬಿಟ್ಟು ಫ್ರೈಗೆ ಅಂದ್ಬಿಟ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಅದಾದಮೇಲೆ ಸಾಸಿವೆ ಹಾಕ್ಕೊಂಡು ಈರುಳ್ಳಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಅದು ಫ್ರೈ ಆಗಬೇಕು. ಫ್ರೈ ಎಲ್ಲ ಆದಮೇಲೆ ನೆಕ್ಸ್ಟ್ ಇಲ್ಲಿ ಕಾಳು ಮತ್ತು ತಣ್ಣಿಕಾಳು ಮತ್ತು ಕುಂಬಳಕಾಯಿನ ಒಂದು ಕಡೆ ಬಸ್ದು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಅದಾದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿನ ಹಾಕೋತೀನಿ. ಅದಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಪಲ್ಯ ಕೂಡ ರೆಡಿಯಾಗೋಗುತ್ತೆ, ಸಾಂಬಾರು ಕೂಡ ರೆಡಿಯಾಗೋಗುತ್ತೆ. ಸೊ ಮುದ್ದೆ ಕೂಡ ರೆಡಿ ಮಾಡಿದೆ. ನೆಕ್ಸ್ಟ್ ಅದಾದಮೇಲೆ ನಿಶು ಕೂಡ ನಾನು ಆ್ಯಪಲ್ ಮತ್ತು ರೈಸ್ ಹಾಕಿ ಒಂದು ಸ್ವಲ್ಪ ಪೊಂಗಲ್ ಥರ ಮಾಡಿದ್ದೆ. ನಾನು ಶಾರ್ಟ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ಒಂದ್ಸಲ ನೋಡಿ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂದ್ಬಿಟ್ಟು. ಪಲ್ಯ ಆಗಿರ್ಬೋದು, ಬಸ್ ಸಾಂಬಾರು, ಮುದ್ದೆ ಮಾಡಿದ್ದೆ ಮಧ್ಯಾಹ್ನ ಊಟಕ್ಕೆ. ತುಂಬ ಟೇಸ್ಟಿಯಾಗಿತ್ತು ಕೂಡ. ನೀವು ಬೇಕಿದ್ದರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಥರ ಪಲ್ಯ ಮಾಡಿಕೊಂಡು ಈ ಥರ ಬಸ್ ಸಾಂಬಾರು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಶುಗೂ ಕೂಡ ನಾನು ಆ್ಯಪಲ್ ರೈಸ್ದು ಪೊಂಗಲ್ ಥರ ಮಾಡಿದ್ನಲ್ಲ, ಅದನ್ನು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರು ನೋಡಿಲ್ಲ ಅಂದರೆ ಹೋಗಿ ನೋಡಿ. 6 ಮಂತ್ಸ್ ಬೇಬಿಗೂ ಕೂಡ ಅದನ್ನು ತಿನ್ನಿಸ್ಬೋದು, 2 ಇಯರ್ಸ್ ಪಾಪುಗಳಿಗೂ ತಿನ್ನಿಸ್ಬೋದು ಅದನ್ನು. ಸೊ ಮಧ್ಯಾಹ್ನ ಊಟ ಮಾಡಿಕೊಂಡು ನಿಧಾನಕ್ಕೆ TV ನೋಡ್ತಾ ಊಟ ಮಾಡ್ತಾ ಕೂತಿದ್ದೆ. ನನ್ನ ಹಸ್ಬೆಂಡ್ ಅವ್ರಿಗೆ, ನಮ್ಮ ಅತ್ತೆ ನಮ್ಮ ಮಾವ ಅವ್ರಿಗೆಲ್ಲ ಊಟ ಎಲ್ಲ ಹಾಕ್ಕೊಟ್ಟು ನಿಶುಗೂ ಕೂಡ ಊಟ ಮಾಡಿಸಿದ. ಆಮೇಲೆ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನಾನು ಊಟ ಮಾಡ್ತಾಯಿದ್ದೆ TV ನೋಡಿಕೊಂಡು. ಸೊ ಈ ರೀತಿ ಕೂಡ ನೀವು ಕುಂಬಳಕಾಯಿ ತಣ್ಣಿಕಾಳ್ದು ಪಲ್ಯ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಯಾವ ರೀತಿ ಮಾಡಿದೆ ಆ ಥರ ಬಸ್ ಸಾಂಬಾರನ್ನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಬಸ್ ಸಾಂಬಾರು. ಸೊ ನಂದಿದು ಒಂದು ಪುಟ್ಟ vlog ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿರೋಂಥ ಬೆಲ್ಲಕ್ಕನ್ನು ಕ್ಲಿಕ್ ಮಾಡಿ. ನಾನು ಮಾಡೋಂಥ ಫಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ, ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡ್ಬೋದು. ಹಾಗೆ ಹಿಂದೆಗಡೆ ಇಲ್ಲಿ ಹೋಗಿದ್ದೆ ನಾನು. ಸೊ ಇದೊಂದು ಪುಟ್ಟದಾಗಿ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ. ಇದು ಫ್ಲವರ್ಸ್ ಎಲ್ಲ ಆಗಿರ್ಬೋದು, ಸ್ಕೈ ಎಲ್ಲ ಯಾವ ರೀತಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಹಾಗೆ ದಾಸವಾಳದ್ದು ಹೂಗಳೆಲ್ಲ ಬಿಟ್ಟಿತ್ತು. ಸೊ ಅದನ್ನು ಒಂದು ಪುಟ್ಟದಾಗಿ ಕ್ಯಾಪ್ಚರ್ ಮಾಡ್ಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನಿಮ್ಗೆಲ್ಲರಿಗೂ ಈ vlog ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.